And the in charge of the entire premises campus. And regarding the school as well as the demolition of St. Peter's English Medium, the Telugu Medium High School, just I wanted to bring few lines for your kind notice and consideration to the public as well as media and the authorities concerned. So this, first of all, this property belongs to private property, belongs to Karnataka Northern Diocese, and the institution belongs to Basel Mission Higher Education Society, comes under private. So it is not a Sarkar Shala. The other day when I heard the slogan, Beke Beke Anyaya Anyaya, Sarkar Shala Anyaya, it's not Sarkar Shala. It's purely missionary school, built by missionaries, contributed by missionaries, and funded by church. So exclusively it's a missionary church. And we have got all the permission from the management to demolish as well as to shift the school to the vacant RCC building. We have also got permission from DTPI as well as the BEO. And we are also requested our school teachers to shift. Then they happily received our request and they shifted. Everything went on well, and I don't know why some people are misleading and misguiding and misinterpreting the issue. And we want to bring it the awareness of the public as well as the society.
ಅದರ ಸಂಬಂಧ ಇದು ಒಂದು ದೊಡ್ಡ ಗಲಾಟೆ, ಒಂದು ದೊಡ್ಡ ಇಶ್ಯೂ ಆಗಿದೆ. ಬಟ್ ಇಲ್ಲಿ ನೋಡಿದ್ರೆ ಕಾರ್ಪೊರೇಷನಿಂದನೇ 2022 ಅಲ್ಲಿ ನೋಟಿಸ್ ಕೊಟ್ಟಿದ್ದಾರೆ ಅದನ್ನು ಶಿಥಿಲಗೊಂಡಿದೆ ಅಂಥೇಳಿ. Because ಇದು ಯಾವಾಗ ಆಗಿದೆ ಅಂತಂದರೆ ಮೋರ್ ದೆನ್ 50 ಇಯರ್ಸ್ ಆಗಿದೆ ಇರೋ ಒಂದು ಬಿಲ್ಡಿಂಗ್ಸನ್ನ ನೋಟಿಸ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಲಾಸ್ಟ್ ಟೈಮ್ ಎಲ್ಲ ಬಿಲ್ಡಿಂಗ್ಸ್ಗೆ ಕೊಟ್ಟಾಯಿತು. ಇದೇ ರೀತಿ ಎಲ್ಲರೂ ನಮ್ಮ ಕಡೆ ಬಂದಾಗ ಕೂಡ ನಾವು ಎಲ್ಲ ಕಡೆ ಹೋಗಿ ಪರ್ಮಿಷನ್ಸ್ ಕೂಡ ತೊಗೊಂಡಿದ್ವಿ. BO ಕಡೆ ಕೂಡ ನಾವು ಹೋದಾಗ ನಾವು ಕೇಳಿದ್ವಿ, ಹೀಗೆ ಪರ್ಮಿಷನ್ ಬೇಕು ನಮಗೆ ಡೆಮೊಲಿಷನ್. ಮೇಡಮ್, ಅದು ನಿಮ್ಮದು ಜಾಗ ಅಂದರೆ ನಮ್ದು ಅಂತಂದರೆ ನಮ್ಮ ಚರ್ಚ್ ಸೆಕ್ರೆಟ್ರಿ ಅವ್ರಿಗೆ ಹೇಳಿದರು, ನಿಮ್ಮ ಜಾಗ, ನೀವು ಯಾಕೆ ನಮ್ಮ ಕಡೆ ಬಂದಿದ್ದೀರಾ, you only have to shift. ಅಲ್ಲೇ 100 ಮೀಟರ್ಸಲ್ಲಿ ಒಂದು ಇನ್ನೂ ಚಿಕ್ಕ ಇದು ಪ್ರೈಮರಿ ಸ್ಕೂಲ್ ಇದೆಯಲ್ಲ, ಅದು ಆಲ್ರೆಡಿ ಕ್ಲೋಸ್ಡ್ ಆಗಿದೆ, ಅದರಲ್ಲಿ ನೀವು ಶಿಫ್ಟ್ ಮಾಡ್ಕೊಂಬಿಡಿ, ಇದು not necessary ಅಂತ ಹೇಳಿದರು. ಆದರೂ ಕೂಡ ಲೆಟರ್ ಬೇಕು ಅಂತ ಅವ್ರ ಕಡೆನೂ ಕೂಡ ಲೆಟರ್ ತೊಗೊಂಡಿದ್ದೀವಿ. ಅದು ಈಗಾಗಲೇ ಏಕಾಏಕಿ ಅಂತ ಯಾವುದೂ ಆಗಿಲ್ಲ. ಇದು 2004 ಕೂಡ ಈ ಒಂದು ಜಾಗದಲ್ಲಿ ಆ ಚರ್ಚ್ದವರು ಒಂದು ಚರ್ಚ್ ಕಟ್ಟಲಿಕ್ಕೆ ಪ್ಲ್ಯಾನ್ ಮಾಡ್ಕೊತಾ ಬರ್ತಾ ಇದ್ದಾರೆ 2004ಇಂದ. ಮತ್ತು ಜನರೆಲ್ಲ ಕೂಡ ಇದರ ಬಗ್ಗೆ ಪ್ರೇಯರ್ ಮಾಡಿ 2023, 24 ನವೆಂಬರ್ 5ಗೆ ಗುದ್ಲಿ ಪೂಜೆ ಕೂಡ ಆಗಿದೆ. ಆ ಗುದ್ಲಿ ಪೂಜೆ ಆದಾಗ ಕೂಡ ಯಾರೂ ಬಂದಿಲ್ಲ, ಕೇಳಿಲ್ಲ, ಎಲ್ಲರಿಗೂ ಗೊತ್ತಿದೆ ಇದು. ಆದರೆ ಯಾವುದೋ ಸುಮ್ಮನೆ ಒಂದು ಪೊಲಿಟಿಕಲ್ ಸಂಬಂಧ ಯಾವುದು ಅವ್ರಿಗೆ ಕಿರುಕುಳ ಆಯಿತು ಗೊತ್ತಿಲ್ಲ, ಈ ಒಂದು ದೊಡ್ಡ ಇಶ್ಯೂನ ಮಾಡ್ತಾಯಿದ್ರೆ.
ಇದು ಒಂದು ವೀಕ್ಲಿಂದ ಸರ್ಕಾರಿ ಶಾಲೆಯನ್ನು ಡೆಮಾಲಿಷ್ ಮಾಡಲಾಗಿದೆ, ಇದು ಅನ್ಯಾಯ, ಅಕ್ರಮ ಅಂತೇಳಿ ಯಾರ್ಯಾರೋ ಮಾತಾಡಿದರು, ಹೌದಾ? ಇದು ಫಸ್ಟ್ ಆಫ್ ಆಲ್ ತಮ್ಮೆಲ್ಲರಿಗೆ ನಾನು ತಿಳಿಸೋದೇನೆಂದರೆ, ಇದು ಸರ್ಕಾರಿ ಶಾಲೆ ಅಲ್ಲ, ಇದು ಮ್ಯಾನೇಜ್ಮೆಂಟ್ ಸ್ಕೂಲು. ಇದು ಸೆಂಟ್ ಪೀಟರ್ಸ್ ಹೈಸ್ಕೂಲ್ ಅನ್ನೋದು ನಮ್ಮ ಕರ್ನಾಟಕ ನಾರ್ತನ್ ಡಯಸ್ ಅನ್ನೋ ಸಂಸ್ಥೆಗೆ ಸಂಬಂಧಪಟ್ಟ ಶಾಲೆ. ಇದು ಅಫಿಲಿಯೇಷನ್ ಬಂದು ಬ್ಯಾಸಲ್ ಮಿಷನ್, ಹೌದಾ? ಸಂಬಳ, ಸ್ಯಾಲ್ರೀಸ್ ಅಫಿಲಿಯೇಟ್ ಇದು ಏಡೆಡ್ ಸ್ಕೂಲ್ ಅಂತೇಳಿ ಅವರು ಸರ್ಕಾರದವರು ಅವರ ಸಂಬಳ ಕೊಡ್ತಾರೆ, ಸ್ಯಾಲ್ರಿ ಕೊಡ್ತಾರೆ ಅವ್ರಿಗೆ. ಅಷ್ಟು ಬಿಟ್ಟ ಸರ್ಕಾರಕ್ಕೆ ಇದಕ್ಕೇನು ಸಂಬಂಧ ಇಲ್ಲ. ಆಮೇಲೆ ಒಂದು ಇದು 1956ನಲ್ಲಿ ಸ್ಟಾರ್ಟ್ ಮಾಡಿ ಕಟ್ಟಡ, ಈ ಬಿಲ್ಡಿಂಗ್ ಸ್ಟಾರ್ಟ್ ಮಾಡಿ 61ಗೆ ಮುಗಿಸಿದ್ರು. ಇಷ್ಟು ವರ್ಷ ಇದು ಲೋಡ್ ಬೇರಿಂಗ್ ಇದು, ಹೌದಾ? ಪಿಲ್ಲರ್ಸ್ ಇಲ್ಲ. ಇದು ನಾವೆಲ್ಲ ನೋಡಿದಾಗ ಅದು ಭಾಳ ದುಸ್ಥಿತಿ ಭಯಂಕರ ಇತ್ತು. ಅದು ಯಾವಾಗ ಕುಸಿದು ಹೋಗ್ತೈತೋ ಯಾರಿಗೂ ಗೊತ್ತಾಗೋದಿಲ್ಲ. ಅಂಥ ಸ್ಥಿತಿನಲ್ಲಿ ಮಕ್ಕಳನ್ನ ಇಟ್ಕೊಂಡಲ್ಲಿ ಟೀಚರ್ಸ್ನ ಇಟ್ಕೊಂಡು ಇದು ಚೆನ್ನಾಗಿ ಆಗೋದಿಲ್ಲ, ಇದು ಶಿಫ್ಟ್ ಮಾಡೋಣ ಅಂತೇಳಿ ಒಂದು ನಿರ್ಣಯ ತೊಗೊಂಡಿದ್ವಿ. ನಿರ್ಣಯ ತೊಗೊಂಡು ಇದು 4-5 ವರ್ಷ ಹಿಂಗೆ ಹೋಯಿತು. ಆದರೆ ನಾವು ಇಲ್ಲಿ ಕಮಿಟಿ ನಾವು ಏಕಾಏಕಿ ಒಂದು ಡೆಸಿಷನ್ ತೊಗೊಳ್ಳೋಕೆ ಆಗೋದಿಲ್ಲ.